Dharwad August ಹನ್ನೆರಡು, ಹದಿಮೂರು, ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮೂರು ದಿನಗಳ ಕಾಲ ರಾಜ್ಯವ್ಯಾಪ್ತಿ ಜಿಲ್ಲಾ ಮಟ್ಟದ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಪ್ರತಿಭಟನೆ. ಆಶಾ ಕಾರ್ಯಕರ್ತೆಯರು ಗ್ರಾಮೀಣ ಮತ್ತು ನಗರ ಕೊಳಚೆ ಪ್ರದೇಶ ಆರೋಗ್ಯದ ಆಶಾಕಿರಣ ಸೇವೆಗಳು ಪಡೆಯಲು ಕಷ್ಟಪಡುವ ಗ್ರಾಮೀಣ ಜನತೆಯ ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ಆರೋಗ್ಯದ ಬಗ್ಗೆ ಸಂಬಂಧಿಸಿದಂತೆ ಬೇಡಿಕೆಗಳಿಗಾಗಿ ಆಶಾ ಕಾರ್ಯಕರ್ತೆಯರಿಗೆ ಮೊದಲ ಕರೆ ಕೇಂದ್ರವಾಗಿದೆ. ಜನತೆಯ ಮತ್ತು ಸರ್ಕಾರದ ನಿರೀಕ್ಷೆಯಂತೆ ಆಶಾ ತಮ್ಮ ಸೇವೆಯನ್ನು ಕಟ್ಟಕಡೆಯ ಜನರನ್ನು ಆರೋಗ್ಯವಂತರನ್ನಾಗಿಡಲು ಹಗಲು ರಾತ್ರಿ ಶ್ರಮಿಸುತ್ತಿರುವ ಆಶಾ ಕಾರ್ಯಕರ್ತೆಯರಿಗೆ ಮತ್ತು ಸೇವೆಗೆ ತಕ್ಕ ಪ್ರತಿಫಲ ನೀಡದ ಸರ್ಕಾರ ನಿರಾಸೆ ಮೂಡಿಸಿದೆ ಎಂದು ಧಾರವಾಡದಲ್ಲಿ ಸುದ್ದಿಗೋಷ್ಠಿ ಮಾಡಲಾಯಿತು.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ A I U T U C ವತಿಯಿಂದ ಇದೇ ತಿಂಗಳು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ರಾಜ್ಯವ್ಯಾಪಿಯಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಹೋರಾಟನ, ಧರಣಿನ ನಾವು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಆಶಾ ಕಾರ್ಯಕರ್ತೆಯರು ಆರೋಗ್ಯ ಕ್ಷೇತ್ರದ ಆಧಾರ ಸ್ತಂಭಗಳಾಗಿದ್ದಾರೆ. ಅಷ್ಟೇ ಅಲ್ಲ, ಕಳೆದ ಹದಿನೇಳು ವರ್ಷಗಳಿಂದ ಶಿಶು ಮರಣ, ತಾಯಿ ಮರಣ ತಪ್ಪಿಸುವಂತ ನಿಟ್ಟಿನಲ್ಲಿ ಅತ್ಯಂತ ಪ್ರಮುಖ ಪಾತ್ರನ ವಹಿಸಿದ್ದಾರೆ ಅವರು. ಮುಖ್ಯವಾಗಿ ಇವತ್ತು ಶಿಶು ಮರಣ, ತಾಯಿ ಮರಣ ಶೇಕಡ ಎಂಬತ್ಮೂರಷ್ಟು ಕಡಿಮೆ ಆಗಿದೆ ಅಂತ ಆರೋಗ್ಯ ಇಲಾಖೆ ದಾಖಲೆಗಳೇ ಹೇಳುತ್ತೆ. ಜೊತೆಗೆ ಆರೋಗ್ಯ ಸೂಚಿ ಮಾಪಕಗಳು ಹೆಚ್ಚಾಗಿದೆ. ಜೊತೆಗೇನೆ ಕೊರೋನಾ ಸಂದರ್ಭದಲ್ಲಿ ನಿಜವಾದ ಅರ್ಥದಲ್ಲಿ ಫ್ರಂಟ್ ಲೈನ್ ವಾರಿಯರ್ಸ್ ಆಗಿ ಕೆಲಸ ಮಾಡಿದಂಥವ್ರು ವಿಶ್ವ ಆರೋಗ್ಯ ಸಂಸ್ಥೆ ಆರೋಗ್ಯ ಸಾಮೂಹಿಕ ಆರೋಗ್ಯ ನಾಯಕರು ಅನ್ನುವಂಥ ಬಿರುದು ಕೂಡ ಕೊಟ್ಟಿದೆ. ಸೊ ಇದೆಲ್ಲ ಕೂಡ ಇವರ ಸೇವೆನ ಅವ್ರು ನೋಡ್ಬಿಟ್ಟು ಕೊಟ್ಟಿರುವಂಥದ್ದು. ಈ ಸಂದರ್ಭದಲ್ಲಿ ನಾವು ಮಾಡುವಂಥ ಕೆಲಸಕ್ಕೆ ತಕ್ಕಷ್ಟು ಪ್ರತಿಫಲ ಇಲ್ಲ ಅಂತೇಳಿ ಹಲವಾರು ವರ್ಷಗಳಿಂದ ಸತತವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಬಹಳ ನೋವಿನ ವಿಷಯ ಅಂತಂದ್ರೆ ಎಲ್ಲಾ ಸರ್ಕಾರಗಳು ಬಂದು ಹೋಗಿದಾವೆ, ಆದ್ರೆ ನಮ್ಮ ಒಂದು ಬಹುದಿನಗಳ ಸಮಸ್ಯೆಗಳಿಗೆ ಉತ್ತರ ಸಿಕ್ಕಿಲ್ಲ. ಜನವರಿನಲ್ಲಿ ಇದೇ ಸರ್ಕಾರದಲ್ಲಿ ಇರುವಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ನಾವು ಅನಿರ್ದಿಷ್ಟ ಹೋರಾಟ ಮಾಡಿದಾಗ ನಾಲ್ಕನೇ ದಿನ ಸಂಧಾನದ ಮಾತುಕತೆ ನಡೆಸಿ ಕನಿಷ್ಠ ಪ್ರತಿ ಆಶಾ ಕಾರ್ಯಕರ್ತೆಗೆ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿ ಬರೋ ಥರ ಕೇಂದ್ರ ಮತ್ತು ರಾಜ್ಯದ ಅನುದಾನದಿಂದ ನಾನು ಮಾಡ್ತೀನಿ ಅಂತ ಮಾತು ಕೊಟ್ಟರು. ಜೊತೆಗೆ ಮುಂದಿನ ಬಜೆಟಲ್ಲಿ ಎಲ್ಲ ಆಶಾ, ಅಂಗನವಾಡಿ, ಬಿಸಿ ಊಟ ಕಾರ್ಯಕರ್ತೆಯರಿಗೆ ನಾವೇನು ಹೆಚ್ಚಳ ಮಾಡ್ತೀವಿ, ನಿಮಗೂ ಮಾಡ್ತೀವಿ ಅಂತ ಹೇಳಿದರು. ಇಲ್ಲಿವರೆಗೂ ಎಂಟು ತಿಂಗಳಾಯಿತು, ಆದರೆ ಈ ವಿಷಯದ ಬಗ್ಗೆ ಒಂದು ಆದೇಶ ಬರಲಿಲ್ಲ. ಈ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಎಲ್ಲ ಆರೋಗ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಅಧಿಕಾರಿಗಳನ್ನ ಭೇಟಿ ಮಾಡಿ ಬಂದಾಗೂ ಕೂಡ ಇವತ್ತಿನವರೆಗೂ ಸೂಕ್ತ ಕ್ರಮ ಜರುಗಿಲ್ಲ. ಆದರೆ ಈ ಈ ಒಂದು ಆದೇಶನ ನಾವು ನಿರೀಕ್ಷೆಯಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಗೆ ಬೇರೆ ಆದೇಶಗಳು ಮಾಡೋದಕ್ಕೆ ಸಮಯ ಸಿಕ್ಕಿದೆ. ಅದಂದರೆ ಆಶಾ ಕಾರ್ಯಕರ್ತೆಯರ ಒಂದು ಕೇಂದ್ರದ ಮಾರ್ಗಸೂಚಿ ಇದೆ. ಆ ಮಾರ್ಗಸೂಚಿ ಅನ್ವಯ ಪ್ರತಿ ಆಶಾ ಕಾರ್ಯಕರ್ತೆ ಒಂದು ಸಾವಿರ ಜನಸಂಖ್ಯೆಗೆ ಕೆಲಸ ಮಾಡಬೇಕು. ಆದರೆ ಅದೇ ಮಾರ್ಗಸೂಚಿನ ಅವರು ನಮೂದಿಸಿ ಒಬ್ಬ ಆಶಾ ಕಾರ್ಯಕರ್ತೆ ಒಂದು ಸಾವಿರದಿಂದ ಎರಡು ಸಾವಿರ ತನಕ ಮಾಡ್ರಿ ಅಂತ ಹೇಳಿದ್ದಾರೆ. ಅಂದರೆ ಅರ್ಧಕ್ಕರ್ಧ ಆಶಾ ಕಾರ್ಯಕರ್ತೆಯರು ಕೆಲಸ ಕಳ್ಕೊಳ್ಳೋವಂಥ ಭೀತಿನ ಅನುಭವಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಮೌಲ್ಯಮಾಪನ ಮಾಡಿ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಸರಿ ಇಲ್ಲ ಅಂತಂದರೆ ತೆಗಿತೀವಿ, ಶಿಕ್ಷಣ ಕಡಿಮೆ ಇದ್ದರೆ ತೆಗಿತೀವಿ, ಇಂಥ ಆತಂಕಗಳನ್ನ ಸೃಷ್ಟಿ ಮಾಡಿದ್ದಾರೆ. ಈ ಎಲ್ಲ ಕ್ರಮಗಳನ್ನ ಸಂಘಟನೆ ಸಂಪೂರ್ಣವಾಗಿ ವಿರೋಧಿಸ್ತಾ ಇದೆ. ಯಾಕಂದರೆ ಈಗಾಗಲೇ ಮೌಲ್ಯಮಾಪನ ಅಂತಂದರೆ ಇವ್ರ ಪರ್ಫಾರ್ಮೆನ್ಸ್ ಬೇಸ್ ಮೇಲೇ ಇವ್ರಿಗೆ ಕೆಲಸ ಕೊಡ್ತಾ ಇದ್ದಾರೆ, ಇನ್ಯಾವ ಒಂದು ಮೌಲ್ಯಮಾಪನ ಅಗತ್ಯ ಇಲ್ಲ. ಎರಡನೇ ಪಾಯಿಂಟ್ ಹೇಳ್ತೀನಿ ನಾನು, ಶಿಕ್ಷಣ. ಆವತ್ತು ಹದಿನೈದು ವರ್ಷದ ಹಿಂದೆ ಇವ್ರಿಗಿರುವಂಥ ಶಿಕ್ಷಣನೇ ಮಾರ್ಗಸೂಚಿಯಲ್ಲಿತ್ತು.
Kranti Samachar, Dharwad.